ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಏಕದಶಿ, ರಾಯರೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಸಲ 2 ದಿನ ಏಕದಶಿ ಬಂದಿದೆ. ಒಂದು ದಿನ ನಿರ್ಜಲವಾಗಿ ಏಕದಶಿನ ಮಾಡಿ, ಇನ್ನೊಂದು ದಿನ ಉಪವಾಸನ ಮಾಡಿ ಮತ್ತೆ ಉಪವಾಸನ ಬಿಡ್ತಾರೆ. ಆದರೆ ನಮ್ಮ ಕೆಲವೆಲ್ಲ ಎರಡೆರಡು ದಿನ ಉಪವಾಸ ಇರೋದಕ್ಕಾಗೋದಿಲ್ಲ, ಕೆಲಸನೂ ಕೂಡ ಜಾಸ್ತಿ. ಹಾಗೆ ನನಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಕೂಡ ಇದೆ. ಹಾಗಾಗಿ 2 ದಿನ ಎಲ್ಲ ಪೂರ್ತಿಯಾಗಿ ಉಪವಾಸ ಇರೋದಕ್ಕೆ ನನ್ನ ಕೈಲಿಂದ ಅಂತೂ ಆಗೋದಿಲ್ಲ. ಹಾಗಾಗಿ ನಿನ್ನೆ ಬರೀ ಪೂಜೆ ಮಾಡಿದ್ವಿ, ಇವತ್ತು ಉಪವಾಸ ಮಾಡ್ತಾಯಿದ್ದೀನಿ. ನೆನ್ನೆ ತುಪ್ಪ ದೀಪ ಹಚ್ಚಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವರಿಗೆ ಪೂಜೆ ಮಾಡಿದ್ದೆ, ತುಳಸಿ ಮಾಲೆನ ಅರ್ಪಿಸಿ ಇವತ್ತು ಉಪವಾಸ ಮಾಡ್ತಾಯಿದ್ದೀನಿ. ನೀರು ಕುಡಿತೀನಿ, ನೀರು ಕುಡಿದಲೇ ಇರೋದಕ್ಕಾಗೋದಿಲ್ಲ. ಹಾಗೆ ಆದರೆ ನಾಳೆ ಬೆಳಗ್ಗೆವರೆಗೂ ಉಪವಾಸ ಮಾಡ್ಬೋದು. ಆಗಿಲ್ಲ, ಕೆಲವರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಕೆಲವರು ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಅಂಥವರೆಲ್ಲ ಉಪವಾಸ ಮಾಡೋದಕ್ಕಾಗೋದಿಲ್ಲ. ಅಂಥವರು ಒಪ್ಪತ್ತು ಅಂತಲೂ ಕೂಡ ಮಾಡ್ಬೋದು, ಅಥವಾ ಸಂಜೆ ಪೂಜೆ ಮಾಡಿ ಆ ರೀತಿಯೂ ಕೂಡ ಉಪವಾಸನ ಆಗಲಿಲ್ಲ ಅಂದವರು ಮುಗಿಸ್ಬಹುದು. ಆದರೆ ಪೂರ್ತಿ ದಿನ ಮಾಡಬಹುದು, ಅಂದರೆ ನೆಕ್ಸ್ಟ್ ಡೇವರೆಗೂ ಕೂಡ ಮಾಡಬಹುದು. ನಾನೀಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಸ್ನಾನ ಎಲ್ಲ ಮುಗಿಸಿ ಬಾಗಿಲಿಗೆ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಈಗ ಇಲ್ಲಿ ಪೂಜೆ ಮಾಡೋದಕ್ಕೆ ಅಂತ ತುಪ್ಪ ದೀಪ ಹಚ್ಚೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಏಕಾದಶಿ ದಿನ 8:30 ಒಳಗೆ ಪೂಜೆ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಕೆಲವರು ಪೂಜೆ ಮಾಡೋರು ಬೆಳಗ್ಗೆ 5:30 6 ಗಂಟೆ ಒಳಗೇ ಪೂಜೆ ಮುಗಿಸ್ತಾರೆ. ಅಷ್ಟು ಬೇಗ ಆಗೋದಿಲ್ಲ, ಕೆಲಸ ಜಾಸ್ತಿ ಅಂತ ಅನ್ನೋರು 8:30 ಒಳಗೆ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಆದಷ್ಟು 8:30 ಒಳಗೆ ಪೂಜೆನ ಮುಗಿಸೋದಕ್ಕೆ ಟ್ರೈ ಮಾಡ್ತೀನಿ, ಮುಗಿಸ್ತೀನಿ ಕೂಡ. ತಿಂಡಿ ಏನು ಮಾಡಿಲ್ಲ, ಪೂಜೆ ಎಲ್ಲ ಮಾಡಿ ನಂತರ ಇವತ್ತು ದೇವರಿಗೆ ನೈವೇದ್ಯಕ್ಕೇನು ಇಡೋದಿಲ್ಲ. ಇವತ್ತು ರಾಯರು ಕೂಡ ಉಪವಾಸ ಇರ್ತಾರಂತೆ, ಹಾಗಾಗಿ ನೈವೇದ್ಯಕ್ಕೇನು ಮಾಡ್ತಾ ಇಲ್ಲ. ನಮಗೆ ನಾನು ಉಪವಾಸ ಇದ್ದೀನಿ, ಬೇರೆಯವರಿಗೆ ತಿಂಡಿ ಮಾಡಬೇಕು. ನೆಲ ತೊಳೆಯುವಾಗ ನೀರಿಗೆ ಮಾಮೂಲಿಯಾಗಿ ಸ್ವಲ್ಪ ಗಂಜಲ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಉಪ್ಪು, ಹಳಿ ಉಪ್ಪು, ಹಾಗೆ ಸ್ವಲ್ಪ ಅರಿಶಿನದ ಪುಡಿ ಇಷ್ಟನ್ನು ಹಾಕ್ಕೊಂಡು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಂತರ ನಾನು ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡಿ ನಂತರ ಈಗ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಇವತ್ತು ರಾಯರಿಗೆ ಯಾವುದೇ ರೀತಿಯಾಗಿ ಹೂವನ್ನು ಏನು ಮುಟ್ಸೋದಿಲ್ಲ, ಬರೀ ತುಳಸಿ ಮಾಲೆಯನ್ನು ಮಾತ್ರ ಅರ್ಪಣೆ ಮಾಡ್ತಾರೆ. ಹಾಗೆ ಹತ್ತಿರ ಇರೋರು ರಾಯರ ಮಠಕ್ಕೆ ಹೋಗ್ತಾರೆ. ಇಲ್ಲಿಂದ ಸ್ವಲ್ಪ ದೂರನೇ ಆಗುತ್ತೆ, ಹಾಗಾಗಿ ನಾನು ರಾಯರ ಮಠಕ್ಕೆ ಹೋಗೋದಕ್ಕಾಗೇ ಇಲ್ಲ. ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೂ ಕೂಡ ಹೋಗೋದಕ್ಕಾಗ್ತಾ ಇಲ್ಲ. ಆದಷ್ಟು ಬೇಗ ರಾಯರ ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮಂತ್ರಾಲಯಕ್ಕೂ ಹೋಗಬೇಕು ಅಂತ ತುಂಬಾ ಆಸೆ ಇದೆ. ನೋಡೋಣ ರಾಯರು ಯಾವಾಗ ಕರೆಸ್ಕೊಳ್ತಾರೆ ಆವಾಗ ಹೋಗೋದು. ಸದ್ಯಕ್ಕಂತೂ ಹೋಗೋ ಪ್ಲ್ಯಾನ್ ಇಲ್ಲ, ಆದರೆ ರಾಯರ ಮಠಕ್ಕಾದ್ರೂ ಹೋಗಿ ಬರ್ತೀನಿ. 2 ದಿನ ಏಕಾದಶಿ ಇತ್ತು, ಹಾಗಾಗಿ 2 ದಿನವೂ ಕೂಡ ರಾಯರಿಗೆ ಬೇರೆ ಹೂವು ಏನನ್ನು ಕೂಡ ಮುಡ್ಸೋಂಗಿಲ್ಲ. ನಿನ್ನೆನೂ ಕೂಡ ಮುಡ್ಸಿರಲಿಲ್ಲ. ದೇವ್ರ ನಾಮನ ಹೇಳ್ಕೊಂಡು ಇವಾಗ ರಾಯರ ಫೋಟೋನ ಕ್ಲೀನ್ ಮಾಡಿಕೊಂಡು ರಾಯರಿಗೆ ಗಂಧನ ಅರ್ಪಣೆ ಮಾಡ್ತಾಯಿದ್ದೀನಿ, ಅಂದರೆ ಗಂಧ ಹಚ್ಚುತ್ತಾ ಇದ್ದೀನಿ.
ಪ್ರತಿ ಗುರುವಾರನೂ ಕೂಡ ಇದೇ ರೀತಿಯಾಗಿ ಪೂಜೆ ಇರುತ್ತೆ. ಏಕದಶಿ ದಿನವೂ ಕೂಡ ಇದೇ ರೀತಿಯಾಗಿ ಪೂಜೆ ಇರುತ್ತೆ. ದ್ವಾದಶಿ ದಿನ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ದೇವರ ನೈವೇದ್ಯಕ್ಕೆ ಏನಾದರೂ ಇಡೋದು. ಏನಾಯಿತೋ ಗೊತ್ತಿಲ್ಲ, ನಮ್ಮನೆ ತುಳಸಿ ಕಟ್ಟೆಯಲ್ಲಿರುವಂತಹ ಗಿಡ, ತುಳಸಿ ಗಿಡ ತುಂಬಾ ಬತ್ತಿ ಹೋಗಿದೆ. ಅದು ಗಿಡ ಮತ್ತೆ ಬರೋದೇ ಇಲ್ಲ ಅಂತ ಅನ್ನಿಸ್ತಾ ಇದೆ, ಆ ರೀತಿಯಾಗಿ ಆಗಿದೆ. ಅದರಲ್ಲೇನು ತುಳಸಿ ಕಿತ್ಕೊಳ್ತಾ ಇರಲಿಲ್ಲ, ಇನ್ನೊಂದು ಸಪ್ರೇಟ್ ಇದೆಯಲ್ಲ ಅದರಲ್ಲಿ ಕಿತ್ಕೊಳ್ತಾ ಇದ್ದೆ. ಆದರೂ ತುಳಸಿ ಪಾಟಲ್ಲಿರುವಂತಹ ಗಿಡ ಹೋಯ್ತಲ್ಲ, ಅಲ್ಲಿಗೆ ಬೇರೆ ಗಿಡ ಹಾಕಬೇಕು. ಸ್ವಲ್ಪ ತುಳಸಿ ಇತ್ತು, ಅದರಲ್ಲೇ ಸ್ವಲ್ಪ ಸಣ್ಣದಾಗಿ ಹಾರನ ಮಾಡಿಕೊಂಡು ದೇವರಿಗೆ ಹಾರ ಹಾಕಿ ಮೇಲ್ಗಡೆ ಸಣ್ಣ ಸಣ್ಣ ತುಳಸಿ ಕುಡಿಗಳನ್ನು ಕಿತ್ಕೊಂಡು ಬಂದಿದ್ನಲ್ಲ ಅದನ್ನು ಮುಡಿಸ್ತಾ ಇದ್ದೀನಿ. ಹಾಗೆ ತುಳಸಿ ಗಿಡದಲ್ಲಿ ನಾವು ಎಷ್ಟು ತುಳಸಿಯನ್ನು ಕುಡಿಯನ್ನು ಕೀಳ್ತೀವಿ, ಗಿಡ ಅಷ್ಟು ಚೆನ್ನಾಗಿ ದಪ್ಪದಾಗಿ ಬರುತ್ತೆ. ಅದ್ರ ಮೇಲೆ ಹೂ ಬರುತ್ತಲ್ಲ, ತುಳಸಿ ಹೂ ಬರುತ್ತಲ್ಲ, ಅದನ್ನು ಕಿತ್ತಿಲ್ಲ ಅಂತಂದರೆ ಹೂ ಚೆನ್ನಾಗಿ ಬರೋದಿಲ್ಲ, ಅಂದರೆ ಗಿಡ ಚೆನ್ನಾಗಿ ಬರೋದಿಲ್ಲ. ನಾನು ಎಲ್ಲ ಏಕಾದಶಿನೂ ಕೂಡ ಉಪವಾಸ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ. ನನಗೆ ಯಾವ ಏಕದಶಿ ಆರೋಗ್ಯ ಸರಿ ಇರುತ್ತೆ, ಮಾಡಬೇಕು ಅಂತ ಅನ್ನಿಸುತ್ತೆ, ಎನರ್ಜಿ ಇರುತ್ತೆ, ಅಂಥ ದಿನ ಮಾತ್ರ ಮಾಡ್ತೀನಿ. ಇಲ್ಲ ಅಂತಂದರೆ ಬರೀ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ, ನೆಕ್ಸ್ಟ್ ದಿನ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿ ದೇವರ ನೈವೇದ್ಯಕ್ಕೆ ಇಡೋದು, ಮತ್ತು ಗುರುವಾರ ಮಾಡೋದು, ಇಷ್ಟೇ ನನ್ನ ಕೈಲಿ ಆಗೋದು. ಆಗದೇ ಇರೋದನ್ನೆಲ್ಲದನ್ನು ಕೂಡ ಮಾಡ್ತೀನಿ ಅಂತ ಹೇಳೋದಿಲ್ಲ. ಹಾಗೆ ನನಗೆ ಸ್ವಲ್ಪ ಕೆಲಸನೂ ಕೂಡ ಜಾಸ್ತಿ. ಇವಾಗ ಮಕ್ಕಳನ್ನ ನೋಡ್ಕೊಳ್ಬೇಕು, ಮನೆ ಕೆಲಸ ಮಾಡಬೇಕು, ಹಸುಗಳಿರೋದ್ರಿಂದ ತೋಟಕ್ಕೂ ಹೋಗಿ ಬರಬೇಕು, ಹಾಗೆ ಹಾಲು ಕರಿಬೇಕು, ಪ್ರತಿಯೊಂದು ಕೆಲಸನೂ ಇರುತ್ತೆ. ಖಾಲಿ ಹೊಟ್ಟೆಲಿ ಇದ್ಕೊಂಡು ಎಲ್ಲ ಕೆಲಸನೂ ಕೂಡ ಮಾಡೋದಕ್ಕಾಗೋದಿಲ್ಲ. ಕೆಲವೊಂದು ದಿನ ಆಗುತ್ತೆ ಅಂದಿದ್ದ ದಿನ ಮಾತ್ರ ಮಾಡ್ತೀನಿ. ಇವಾಗ ಮನೆ ದೇವ್ರನ್ನೆಲ್ಲ ಫಸ್ಟು ಪೂಜೆ ಮಾಡಿ ನಂತರ ರಾಯರ ಫೋಟೋನ ಕ್ಲೀನ್ ಮಾಡಿಕೊಂಡು ಒರೆಸಿ ಅದಕ್ಕೆ ಗಂಧ, ರಾಯರ ಫೋಟೋಕ್ಕೆ ಗಂಧ ಇಟ್ಟು ನಂತರ ತುಳಸಿ ಮಾಲೆನ ಇಟ್ಟು ಪೂಜೆ ಮಾಡಿ ತುಪ್ಪದ ಬತ್ತಿಯನ್ನು ಹಚ್ಚುತ್ತಾ ಇದ್ದೀನಿ. ನನಗೊಂಥರ ಏಕದಶಿ ಮತ್ತು ಗುರುವಾರ ಬಂತು ಅಂದ್ರೇ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ. ಸೋಮವಾರದ ದಿನವೂ ಕೂಡ ವಾರ ಮಾಡ್ತೀನಿ, ಮತ್ತು ಶುಕ್ರವಾರ ಮಾಡ್ತೀವಿ, ಮತ್ತು ಗುರುವಾರ ಮಾಡ್ತೀವಿ. ಆದರೂ ಒಂಥರ ಸ್ಪೆಷಲ್ ಅಂತಲೇ ಅನಿಸುತ್ತೆ. ಒಂಥರ ಮನೇಲೆಲ್ಲ ಪಾಸಿಟಿವ್ ವೈಬ್ಸ್ ಇದೆ ಏನೋ ಅಂತ ಅನ್ನಿಸ್ತಾ ಇರುತ್ತೆ ಗುರುವಾರ ಮತ್ತು ಏಕದಶಿ ದಿನ. ನನಗೆ ಅಷ್ಟು ಇಷ್ಟ ಆಗುತ್ತೆ. ನಾನು ಎಲ್ಲ ವ್ಲಾಗಲ್ಲಿ ಕೂಡ ಹೇಳ್ತಾ ಇರ್ತೀನಿ, ನಂಗೆ ರಾಯರ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ಎಷ್ಟೇ ಕೆಲಸ ಇದ್ರೂ ಕೂಡ ತುಂಬ ಖುಷಿ ಖುಷಿಯಿಂದ ತುಂಬ ಇಷ್ಟಪಟ್ಟು ರಾಯರ ಪೂಜೆಯನ್ನು ಮಾಡ್ತೀನಿ. ಹಾಗೆ ಪೂಜೆ ಎಲ್ಲ ಮುಗಿಸಿ ಒಂದು 10 ನಿಮಿಷ ಕೂತ್ಕೊಂಡು ನನಗೆ ಗೊತ್ತಿರುವಂತಹ ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಂಡು ಪೂಜೆನ ಅಲ್ಲಿಗೆ ಮುಗಿಸಿ ನಂತರ ತಿಂಡಿ ಮಾಡೋದಕ್ಕೆ ಹೋಗ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಲ್ಲರೂ ಕೂಡ ಈ ಮೂಲ ಮಂತ್ರನ ಹೇಳಿ ಪೂಜೆಯನ್ನು ಮಾಡ್ತಾರೆ. ಹೇಳಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಶ್ರುತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿರ್ಗಂ ಸುರತರು ಸಮರೂಪಂ ಸರ್ವ ಸಾಮ್ರಾಜ್ಯ ಭೂಪಂ ಭಜಕಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಋಣ ಪರಿಹಾರಂ ತಾತಮೇ ರಾಘವೇಂದ್ರ.
ನಾನಂತೂ ಪೂಜೆ ಮಾಡಿ ಮುಗಿಸೋ ಅಷ್ಟರಲ್ಲಿ ಅದೆಷ್ಟು ಸಲ ದೇವ್ರ ನಾಮಗಳನ್ನು ಹೇಳ್ಕೊಂಡಿರ್ತೀನೋ ಅಥವಾ ದೇವ್ರ ಹೆಸರನ್ನು ಹೇಳ್ಕೊಂಡಿರ್ತೀನಿ ಅಂತಲೇ ಗೊತ್ತಿಲ್ಲ. ನನಗೆ ಅಷ್ಟು ಇಷ್ಟ ದೇವ್ರ ನಾಮಗಳನ್ನು ಹೇಳ್ಕೊಂಡು ಪೂಜೆ ಮಾಡೋದು. ಹಾಗೆ ದೇವ್ರ ಹೆಸರನ್ನು ಪೂಜೆ ಮಾಡಿ ನಂತರ ಕೂಡ ಹೇಳೋದು, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಹೇಳಿದ್ರೇ ಒಂಥರ ಮೈಯೆಲ್ಲ ಜುಮ್ ಅನಿಸುತ್ತೆ. ನನಗೆ ಅಷ್ಟು ಇಷ್ಟ ರಾಯರಂದರೆ, ನನ್ನ ಆರಾಧ್ಯ ದೈವ ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಈಗ ಏಕಾದಶಿ ದಿನ ಮಿಸ್ ಇಲ್ಲದೆ ಹಸುಗಳನ್ನು ಪೂಜೆ ಮಾಡ್ತೀನಿ. ಬೆಳಗ್ಗೆನೇ ಸ್ವಲ್ಪ ಸೋನೆ ಬರ್ತಾಯಿತ್ತು, ಹಾಗಾಗಿ ತೋಟಕ್ಕೆ ಹೋಗಿರಲಿಲ್ಲ, ಹಸುಗಳಿನ್ನೂ ಮನೆ ಹತ್ರನೇ ಇದ್ದು. ಹಾಗಾಗಿ ಫಸ್ಟ್ ಇಲ್ಲಿ ಹಸುವನ್ನು ಪೂಜೆ ಮಾಡ್ತಾಯಿದ್ದೀನಿ. ಗುರುವಾರದ ದಿನವೂ ಕೂಡ ಪೂಜೆ ಮಾಡ್ತೀನಿ. ಮಾಡೋ ಅಷ್ಟರಲ್ಲಿ ಹಸುಗಳೇನಾದ್ರೂ ಬೆಳಗ್ಗಿನ ತೋಟಕ್ಕೆ ಹೋಗಿದ್ರೆ ಮಾಡೋದಕ್ಕಾಗೋದಿಲ್ಲ, ಅಂಥ ಟೈಮಲ್ಲಿ ಸಂಜೆ ಪೂಜೆ ಮಾಡ್ತೀನಿ. ಅರಿಶಿನ ಕುಂಕುಮ ಇಟ್ಟು ವಿಭೂತಿ ಹಚ್ಚಿ ಹೂವನ್ನಿಟ್ಟು ಪೂಜೆ ಮಾಡ್ತೀನಿ. ಹಾಗೆ ಈ ಹಸುನು ಕೂಡ ಇನ್ನೂ ಒಳಗೇನೆ ಇತ್ತು, ತೋಟಕ್ಕೆ ಹೋಗಿರಲಿಲ್ಲ. ಹಸುನು ಕೂಡ ಪೂಜೆ ಮಾಡಿದೆ. ಹಾಗೆ ನಮ್ಮ ಮನೆಗೆ ಪುಟಾಣಿ ಲಕ್ಷ್ಮಿ ಬಂದಿದ್ದಾಳೆ, ಗೌರಿ ಇದ್ದಾಳಲ್ಲ, ಅವಳನ್ನು ಕೂಡ ಇವತ್ತು ಫಸ್ಟು ಟೈಮ್ ಪೂಜೆ ಮಾಡಿದೆ. ಅವತ್ತು ಪೂಜೆ ಮಾಡೋದಕ್ಕಾಗಿರಲಿಲ್ಲ, ಇವತ್ತು ಫಸ್ಟು ಟೈಮ್ ಪೂಜೆ ಮಾಡಿದೆ. ನಮಗಂತೂ ಎಲ್ರಿಗೂ ಗೌರಿ ತುಂಬಾ ಇಷ್ಟ ಆಗಿದ್ದಾಳೆ. ಆಟ ಆಡುವಾಗ ಹಗ್ಗ ಏನಾದರೂ ಬಿಚ್ಚಿಬಿಟ್ರೆ ಮನೆ ಒಳಗೇನೆ ಬಂದು ಆಟ ಆಡ್ತಾ ಇರ್ತಾಳೆ. ಹಿಂದಿನ ವ್ಲಾಗಲ್ಲಿ ಒಂದು ಸಲ ಶೇರ್ ಮಾಡಿದ್ದೆ, ಮನೆ ತುಂಬ ಹೇಗೆ ಪುಟ್ ಪುಟಾಣಿ ಹೆಜ್ಜೆ ಇಟ್ಕೊಂಡು ಓಡಾಡ್ತಾಳೆ ಅಂತ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡೆ. ನಂತರ ನನ್ನ ಮಾಮೂಲಿ ಕೆಲಸ ಮಾಡ್ಕೊಳ್ಳೋದು, ಬಟ್ಟೆ ತೊಳೆಯೋದಾಗಿರ್ಬೋದು, ತೋಟಕ್ಕೆ ಹೋಗೋದು, ತಿಂಡಿ ಮಾಡೋದು, ಅಡುಗೆ ಮಾಡೋದು, ಮನೆ ಕ್ಲೀನ್ ಮಾಡೋದು, ಬಟ್ಟೆ ಫೋಲ್ಡ್ ಮಾಡೋದು, ಈ ರೀತಿಯಾಗಿ ಏನೇನು ಕೆಲಸ ಇದೆ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಳ್ತೀನಿ. ಮತ್ತು ಸಂಜೆಗೆ ಒಂದು ಸಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಸ್ನಾನ ಮಾಡಿ ಪೂಜೆ ಮಾಡ್ತೀನಿ. ಅದನ್ನು ವ್ಲಾಗಲ್ಲಿ ಮತ್ತೆ ಏನು ತೋರಿಸ್ಲಿಲ್ಲ, ಮತ್ತೆ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಬೆಳಗ್ಗೆ ಎದ್ದು ರಾತ್ರಿನೇ ಪಾತ್ರೆನೆಲ್ಲ ತೊಳೆದಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿರ್ತೀನಿ. ಬೆಳಗ್ಗೆ ಎದ್ದು ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡಿ ಈಗ ದೇವರ ನೈವೇದ್ಯಕ್ಕೆ ಅಂತ ನಾನಿವತ್ತು ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಹಾಗೆ ಮನೆ ದೇವ್ರ ಫೋಟೋನೆಲ್ಲ ಕ್ಲೀನ್ ಮಾಡಿಕೊಂಡು ಹೂವನ್ನೆಲ್ಲ ಮುಡಿಸಿ ಫೋಟೋಗಳನ್ನೆಲ್ಲ ರೆಡಿ ಮಾಡಿದ್ದೆ. ಹಾಗೆ ರಾಯರ ಫೋಟೋನೂ ಕೂಡ ನಿನ್ನೆ ಯಾವ ರೀತಿಯಾಗಿ ತೋರಿಸ್ದೆ, ಬಟ್ಟೆಯಲ್ಲಿ ಒರೆಸ್ಕೊಂಡು ಗಂಧನ ಇಟ್ಟು ಪೂಜೆನ ಯಾವ ರೀತಿ ಮಾಡಿದೆ ಅದೇ ರೀತಿ ಮತ್ತೆ ದೇವ್ರ ಫೋಟೋನ ಒರೆಸ್ಕೊಂಡು ಎಲ್ಲ ಹೂವು ಮುಡಿಸ್ತಾ ಇದ್ದೆ. ಮತ್ತು ಅದೇ ವ್ಲಾಗಲ್ಲಿ ಎರಡು ಸಲ ಗಂಧ ಇಡೋದನ್ನು ತೋರಿಸ್ಬೇಕಲ್ಲ ಅಂತ ಅದನ್ನು ತೋರಿಸ್ಲಿಲ್ಲ ಅಷ್ಟೇ.
ಹಾಗೆ ಒಂದು ಗುಲಾಬಿ ಹೂವಿತ್ತು, ಒಂದು ಸ್ವಲ್ಪ ದಾಸವಾಳದ ಹೂವಿತ್ತು, ಸ್ವಲ್ಪ ಮಲ್ಲಿಗೆ, ಸ್ವಲ್ಪ ಕಾಕಡ, ಸ್ವಲ್ಪ ತುಳಸಿ ಎಲ್ಲದನ್ನು ಸೇರಿ ಒಂದು ಪುಟಾಣಿ ಹೂವು ಕಟ್ಟಿದ್ದೆ. ಎಲ್ಲಿಗಾದರೂ ಹೊರಗಡೆ ಹೋದಾಗ ಹಾರ ತಂದು ಹಾಕಬಹುದು. ಇಲ್ಲಿ ಡೈಲಿ ನಾವು ಆ ಥರ ಹೊರಗಡೆ ಏನು ಹೋಗೋದಿಲ್ಲ. ಕೆಲವೊಂದು ಸಲ ಹೋದಾಗಲೂ ಕೂಡ ಹೇಳಿರ್ತೀನಿ, ಕೆಲವೊಂದು ಸಲ ಮರ್ತು ಬಂದಿರ್ತಾರೆ. ಹಾಗಾಗಿ ಮನೇಲೇ ಇರುವಂತಹ ಪುಟ್ಟ ಹೂಗಳನ್ನು ಮುಡಿಸಿ, ಸ್ವಲ್ಪ ಹೂಗಳನ್ನು ಮುಡಿಸಿ ಪೂಜೆನ ಮಾಡ್ತಾಯಿದ್ದೀನಿ. ಇವಾಗಂತೂ ಹೂವಿಗೇನೆ ಸಮಸ್ಯೆ ಆಗಿದೆ, ಎಷ್ಟು ಬೇಗ ಜಾಸ್ತಿ ಹೂವು ಸಿಗುತ್ತೋ ಅಂತ ಅನ್ನಿಸ್ತಾ ಇದೆ.
ಹಾಗೆ ಏಕದಶಿ ದಿನ ಪೂಜೆ ಮಾಡಿದರೆ ಕರ್ಮದ ಫಲಗಳನ್ನು ಕಳ್ಕೊಳ್ತೀವಿ, ಒಳ್ಳೆಯದಾಗುತ್ತೆ ಅನ್ನೋದು ನಂಬಿಕೆ. ಅದರಿಂದ ತುಂಬ ಜನ ಏಕಾದಶಿಯಲ್ಲಿ ಉಪವಾಸ ಇದ್ದು ಪೂಜೆಯನ್ನು ಮಾಡ್ತಾರೆ. ನನ್ನ ಪ್ರಕಾರ ಹೇಳೋದಾದರೆ ದೇವರನ್ನ ನಂಬಿ ಕೆಟ್ಟವರಿಲ್ಲ. ದೇವರನ್ನು ನಂಬಿದರೆ ಯಾವುದಾದ್ರೂ ಒಂದು ರೂಪದಲ್ಲಿ ದೇವರು ಒಳ್ಳೇದು ಮಾಡೇ ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ. ಆ ದೇವರೇ ಬಂದು ಆ ರೀತಿಯೇ ಒಳ್ಳೇದು ಮಾಡ್ತಾರೆ ಅಂತ ಅಲ್ಲ, ಯಾವುದಾದ್ರೂ ಒಂದು ರೂಪದಲ್ಲಿ ಬಂದೇ ಬರ್ತಾರೆ, ಒಳ್ಳೇದು ಮಾಡೇ ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ. ಹಾಗೆ ಏಕದಶಿ ದಿನ ಮತ್ತು ದ್ವಾದಶಿ ದಿನ ಎರಡೂ ದಿನವೂ ಕೂಡ ಹತ್ತಿರ ಇರೋರು, ಅವ್ರ ಕೈಲಿ ಆಗೋರು ಎರಡೂ ದಿನವೂ ಕೂಡ ಮಠಕ್ಕೆ ಹೋಗ್ತಾರೆ. ಅಥವಾ ಎರಡು ದಿನ ಹೋಗೋದಕ್ಕಾಗಲಿಲ್ಲ ಅಂತಂದರೆ ಒಂದು ದಿನನಾದ್ರೂ ಕೂಡ ರಾಯರ ಮಠಕ್ಕೆ ಹೋಗೇ ಹೋಗ್ತಾರೆ. ಆದರೆ ನನಗೆ ಆ ಭಾಗ್ಯ ಇಲ್ಲ, ಇಲ್ಲಿಂದ ಸ್ವಲ್ಪ ದೂರ ಆಗೋದ್ರಿಂದ ನನಗಂತೂ ಪ್ರತಿ ಏಕಾದಶಿಗೆ ಅಥವಾ ಗುರುವಾರ ದಿನ ಹೋಗೋದಕ್ಕಾಗೋದಿಲ್ಲ. ಯಾವಾಗ ಆಗುತ್ತೆ ಆವಾಗ ಹೋಗೋದು. ಗುರುವಾರ ಹೇಗೆ ನಾನ್ ವೆಜ್ ಮಾಡೋದಿಲ್ಲ ಅಥವಾ ನಾನ್ ವೆಜ್ ತಿನ್ನೋದಿಲ್ಲ, ನಾನ್ ವೆಜ್ ತಿನ್ನೋರು ಅಂಥವರು ಏಕಾದಶಿ ದಿನವೂ ಕೂಡ ನಾನ್ ವೆಜ್ಜನ್ನು ತಿನ್ನಬಾರ್ದು ಮತ್ತು ನಾನ್ ವೆಜ್ಜನ್ನು ಮನೇಲಿ ಮಾಡಲೇಬಾರ್ದು. ನಾನ್ ವೆಜ್ಜನ್ನು ಮಾಡಿರೋದನ್ನು ಕೂಡ ಮನೇಲಿ ಇಟ್ಕೊಳ್ಬಾರ್ದು, ಅದು ಒಳ್ಳೆಯದಲ್ಲ. ಕೆಲವರು ಮನೆಗಳಲ್ಲಿ ದೇವ್ರ ಮನೆ ಸಪ್ರೇಟ್ ಇರೋದಿಲ್ಲ, ಅಂಥವರು ಅಡುಗೆ ಮನೆ ಪಕ್ಕನೇ ದೇವ್ರ ಮನೆ ಮಾಡ್ಕೊಂಡಿರ್ತಾರೆ. ಅಂಥವ್ರು ಕೂಡ ರಾಯರ ಫೋಟೋನ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಎಲ್ಲರೂ ಹೇಳೋ ಪ್ರಕಾರ ರಾಯರ ಫೋಟೋನ ಆ ರೀತಿಯಾಗಿ ಇಟ್ಕೊಳ್ಳೋದ್ರಿಂದ ಏನೂ ಸಮಸ್ಯೆ ಇಲ್ಲ ವೆಜ್ ಅವ್ರ ಮನೇಲಿ. ಆದರೆ ನಾನ್ ವೆಜ್ ಅವ್ರ ಮನೇಲಿ ರಾಯರ ಫೋಟೋನ ಅಲ್ಲೇ ಇಟ್ಕೊಂಡು ನಾನ್ ವೆಜ್ಜನ್ನು ಮಾಡೋದ್ರಿಂದ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಮನೆಗೂ ಕೂಡ ಯಶಸ್ಸು ಸಿಗೋದಿಲ್ಲ, ಶ್ರೇಯಸ್ಸಲ್ಲ ಅಂತ ಹೇಳ್ತಾರೆ. ಅದರಿಂದಾಗಿ ನಾನ್ ವೆಜ್ ಮಾಡೋ ಹತ್ರನೂ ಕೂಡ ದೇವ್ರ ಫೋಟೋನ ಇಟ್ಕೊಳ್ಬಾರ್ದು. ನಮಗಾದರೆ ಅದು ಯಾವುದೇ ಸಮಸ್ಯೆ ಇಲ್ಲ, ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ನಮಗೆ ಆ ಸಮಸ್ಯೆ ಇಲ್ಲ. ನನಗೆ ತುಂಬಾ ಆಸೆ ಇದೆ ದೊಡ್ಡ ರಾಯರ ಫೋಟೋನ ತರಬೇಕು, ಅದಕ್ಕೆ ರಾಯರಿಗೆ ಹೂವು ಹಾಕೋದಕ್ಕೆ ಅಷ್ಟು ಹೂಗಳನ್ನು ನಾನೇ ಬೆಳಿಬೇಕು, ನನ್ನ ಕೈಯಾರೆ ಹೂಗಳನ್ನು ಕಟ್ಟಿ ರಾಯರ ಫೋಟೋಕ್ಕೆ ಹಾಕಿ ಅಲಂಕಾರ ಮಾಡಬೇಕು ಅಂತ ತುಂಬಾ ಆಸೆ ಇದೆ. ರಾಯರು ಆದಷ್ಟು ಬೇಗ ನನ್ನ ಆಸೆಯನ್ನು ಈಡೇರಿಸಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಪೂಜೆ ಮಾಡೋವರೆಗೂ ಕೂಡ ದೇವ್ರ ನಾಮಗಳನ್ನು ಹೇಳ್ತಾನೆ ಇರ್ತೀನಿ. ಪೂಜೆ ಎಲ್ಲ ಮಾಡಿ ಆದಮೇಲೆ ದೇವರಿಗೆ ತುಪ್ಪದ ಬತ್ತಿ ಹಚ್ಚಿ ಪೂಜೆ ಮಾಡಿ ನೈವೇದ್ಯಕ್ಕಿಟ್ಟೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನೆ ವ್ಲಾಗ್ದೆ ಕಂಟಿನ್ಯೂಯೇಷನ್ ಪಾರ್ಟ್ ಇದು. ನಿನ್ನೆ ಏಕಾದಶಿ ಪೂಜೆಯನ್ನು ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ವ್ಲಾಗಲ್ಲಿ ದ್ವಾದಶಿ ಪೂಜೆಯನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಿನ್ನೆ ಸಂಜೆ ಕೂಡ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿದೆ. ಹಿಂದಿನ ವ್ಲಾಗಲ್ಲಿ ಕೂಡ ತೋರಿಸಿದ್ನಲ್ಲ, ಹಾಗಾಗಿ ಮತ್ತೆ ತೋರಿಸ್ಲಿಲ್ಲ. ಇವತ್ತು ನೈವೇದ್ಯಕ್ಕೆ ಕೇಸರಿ ಬಾತ್ ಮಾಡಿದ್ದೆ. ದೇವರಿಗೆ ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಆಯಿತು. ಇವಾಗ ತಿಂಡಿ ಮಾಡಬೇಕು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.